ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಇವತ್ತು ಸಂಜೆ ವ್ಲಾಗ್ ನ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ತುಂಬಾ ದಿನದಿಂದ ಕೇಳ್ತಾ ಇದ್ರು ಸ್ವಿಂಗ್ ಬೇಕಂತ ಹೇಳಿ. ಸೊ ಇವತ್ತು ನಾನು ತಂದು ಅದನ್ನ ಡೆಕೋರೇಟ್ ಮಾಡಿ ಇಟ್ಟಿದ್ದೀನಿ, ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ. ನೋಡೋಣ ಹೇಗೆ ಖುಷಿ ಪಡ್ತಾರೆ, ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಹೇಳಿ. ಫ್ರೆಂಡ್ಸ್ ನೋಡಿ, ಇಬ್ರಿಗೆ ತುಂಬಾ ಖುಷಿಯಾಗಿದೆ. ಬಟ್ ಖುಷಿಯಾಗಿ ಇಬ್ರಿಗೂ ಮಾತೇ ಬರ್ತಿಲ್ಲ. ಇಬ್ರು ಮುಖ ಮುಖ ನೋಡ್ಕೊಂತ ಇದ್ದಾರೆ. ಒಬ್ಳಂತೂ ಓಡೆ ಹೋದ್ಲು ನಾಚಿಕೆನೋ ಆಗ್ಬಿಟ್ಟು. ಆಮೇಲೆ ಮತ್ತೆ ಬಂದು ನೋಡ್ತಾ ಇದ್ಲು. ಆ ಸಂಜೆ
Thank you.
Welcome. ಅದ್ರಲ್ಲಿ ನೋಡಿ ಇಬ್ರು ಕೂಡ ಒಟ್ಟಿಗೆ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಅದಾದ್ಮೇಲೆ ಒಬ್ಳು ಎದ್ದೋದ್ಲು, ಇನ್ನೊಬ್ಳು ಕುತ್ಕೊಂಡು ಒಂದ್ ಎರಡ್ ನಿಮಿಷ ಆಟ ಆಡಿದ್ಲು. ಸೊ ಮಕ್ಳಿಗೂ ಕೂಡ ಖುಷಿ ಆಯ್ತು, ನನ್ಗೂ ಕೂಡ ಖುಷಿ ಆಯ್ತು. ಅದಾದ್ಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಮಗಳು ಬೆಳಿಗ್ಗೆ ಬೇಗ ಎದ್ದು ಜೋಕಾಲಲ್ಲಿ ಕುತ್ಕೊಂಡು ಓದ್ಕೊಳ್ತಾ ಇದ್ದಾಳೆ. ಸೇ ಹಾಯ್ ಬತ್ತಾ. ನೋಡಿ, ಇನ್ನೊಬ್ಳು ಈಗ ಎದ್ದು ಬಂದಿದ್ದಾಳೆ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to our channel. ನೋಡಿ, ಒಂದು ನಾಯಿ ಕೂಡ ಮಾತಾಡಿಸ್ತದೆ, ಮಾತಾಡಿಸ್ಬೇಕೀಗ ಅದನ್ನ. ಹಾ, ಕಾಳೆ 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 ಸಂಗ ಚಿತ್ತ ಶೇಖಂಡಿ ಶೇಖಂಡಿ ಅದಿ. ಹಾ ಹಾ ಬರೋ ಚಿತ್ತು ಬರೋ. ಹಾ, ಇವತ್ತು ಹಾಗೆ ಇವತ್ತು ಡಿಟಾಕ್ಸ್ ಡ್ರಿಂಕ್ಗೆ ಬೇರೆ ಏನೂ ಮಾಡ್ಕೊಳ್ಳಿಲ್ಲ. ನಾರ್ಮಲ್ ಆಗಿ ಬಿಸಿನೀರಿಗೆ ನಿಂಬೆಹಣ್ಣು ರಸ, ಜೇನುತುಪ್ಪ ಹಾಕೊಂಡು ಕುಡಿತಾ ಇದ್ದೀನಿ. ಟೈಮ್ ಇದ್ದಾಗ ಮಾತ್ರ ನಾನು ಬೇರೆ ಮಾಡ್ಕೊಳ್ತೀನಿ, ಇಲ್ಲಾಂದ್ರೆ ಹೀಗೆ ನಾರ್ಮಲ್ ಆಗಿ ಮಾಡ್ಕೊಳ್ತೀನಿ. ಇನ್ನು ಬ್ರೇಕ್ಫಾಸ್ಟ್ ನ ರೆಡಿ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ಈಗ ತಿಂಡಿಗೆ ಕೇಸರಿ ಭಾತ್ನ ಮಾಡ್ತಾ ಇದ್ದೀನಿ. ಕೇಸರಿ ಭಾತ್ ಅಂದರೆ ರವೆಯಿಂದ ಮಾಡ್ತಾ ಇಲ್ಲ ನಾನು, ಶಾವಿಗೆಯಿಂದ ಮಾಡ್ತಾ ಇದ್ದೀನಿ.
ಒಂದು ಪಾತ್ರೆಗೆ ಶಾವಿಗೆಯನ್ನ ಸೇರಿಸಿ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಅರ್ಧ ಸ್ಪೂನ್ ಅಷ್ಟು ತುಪ್ಪವನ್ನ ಸೇರಿಸಿ ಐದರಿಂದ ಆರು ನಿಮಿಷ ನಾವು ಲೋ ಸಿಮ್ ಅಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಶಾವಿಗೆ ಬ್ರೌನ್ ಕಲರ್ ಆಗುವ ತನಕ. ಅದಾದ ನಂತರ ಒಂದು ಪ್ಲೇಟ್ಗೆ ಸಪರೇಟ್ ಆಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಂತರ ಅದೇ ಪಾತ್ರೆಗೆ ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ತುಪ್ಪವನ್ನ ಸೇರಿಸಿ ಅದು ಚೆನ್ನಾಗಿ ಬಿಸಿಯಾದ ನಂತರ ಗೋಡಂಬಿಯನ್ನು ಕೂಡ ನಾನು ಆಡ್ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಹೆಚ್ಚು ಇದ್ದಷ್ಟು ಕೇಸರಿ ಭಾತ್ ತಿನ್ಲಿಕ್ಕೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಗೋಡಂಬಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಎರಡರಿಂದ ಮೂರು ಲವಂಗವನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಇದೆರಡು ಚೆನ್ನಾಗಿ ಫ್ರೈ ಆದ ನಂತರ ನೀರನ್ನ ಸೇರಿಸ್ಕೊಳ್ಬೇಕು. ನಾನು ಮೊದಲೇ ಇಲ್ಲಿ ನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ, ಅದನ್ನ ಈಗ ಸೇರಿಸ್ಕೊಳ್ತೀನಿ. ನೀರು ಚೆನ್ನಾಗಿ ಬಿಸಿಯಾಗಿರೋದ್ರಿಂದ ಇದಕ್ಕೆ ನಾವು ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡು ಜೊತೆಗೆ ಕೇಸರಿ ಕಲರ್ ಕೂಡ ಆಡ್ ಮಾಡ್ಕೊಂಡು ಇದನ್ನ ಕುದಿಲಿಕ್ಕೆ ಬಿಡ್ಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿ ಇನ್ನೊಮ್ಮೆ ನೀರು ಕುದಿಯುವಾಗ ಇದಕ್ಕೆ ನಾನು ಒಂದು ಗ್ಲಾಸ್ ಅಷ್ಟು ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಕಾಲ್ ಟೀ ಸ್ಪೂನ್ ಅಷ್ಟು ವೆನಿಲಾ ಎಸೆನ್ಸ್ ಕೂಡ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇನ್ನೊಮ್ಮೆ ಕುದಿಯುವಾಗ ಸ್ವಲ್ಪ ಏಲಕ್ಕಿ ಪೌಡರ್ ಅನ್ನ ಸೇರಿಸಿ ಶಾವಿಗೆಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ.
ಶಾವಿಗೆನ ಆಡ್ ಮಾಡ್ಕೊಂಡ ನಂತರ ನಾನು ಇಲ್ಲಿ ಗ್ರೇಪ್ಸ್ ನ ಸೇರಿಸ್ಕೊಳ್ತಾ ಇದ್ದೀನಿ ಕೊನೆಯಲ್ಲಿ. ಮೊದಲೇ ಸೇರಿಸ್ಕೊಂಡ್ರೆ ಅದು ಬಲೂನ್ ತರ ದಪ್ಪ ದಪ್ಪ ಆಗುತ್ತೆ ಫ್ರೈ ಮಾಡುವಾಗ, ಮಕ್ಳು ತಿನ್ಲಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಕೊನೆಯಲ್ಲಿ ಹೀಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಒಂದು ಐದ್ ನಿಮಿಷ ಬೇಯಿಸ್ಕೊಂಡು ಇದನ್ನ ಸ್ಟವ್ ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡಿಟ್ರೆ ಕೇಸರಿ ಬಾತ್ ಕೂಡ ರೆಡಿ ಆಗುತ್ತೆ. ಇನ್ನು ಮಕ್ಳು ಬರ್ತಾರೆ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಅಂತೇಳಿ ಅವ್ರಿಗೆ ಹಾಲು ನಮ್ಗೆ ಟೀನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಅರ್ಜೆಂಟ್ ಆಗಿ ನೋಡಿ ಒಬ್ರೊಬ್ರೇ ಬಂದ್ರೆ ಕೈ ಕಾಲೇ ಓಡುದಿಲ್ಲ ನಂದು, ಹಾಗೆ ಆಗ್ತದೆ. ಇನ್ನು ಅವರು ಟೀ ತಗೊಂಡು ಹೋದ್ರು, ಅರ್ಜೆಂಟ್ ಅಲ್ಲಿದ್ದಾರೆ, ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ತಾರಂತೆ. ಹಾಗಾಗಿ ಅವರಿಗೆ ಕೂಡ ಬ್ರೇಕ್ಫಾಸ್ಟ್ ಬಡಿಸಿಕೊಟ್ಟೆ. ಅದಾದ್ಮೇಲೆ ನಾನು ಕೂಡ ಅವರೊಟ್ಟಿಗೆನೆ ಕೂತ್ಕೊಂಡೆ. ಯಾಕೆಂದ್ರೆ ಕೇಸರಿ ಬಾತ್ ಅಂದ್ರೆ ನನ್ಗೂನು ತುಂಬಾನೇ ಇಷ್ಟ. ಕಾಯ್ಲಿಕ್ಕೆ ಹೋಗಲ್ಲ ಇಷ್ಟ ಆಗಿರೋ ತಿಂಡಿಗಳೆಲ್ಲ ಮಾಡಿದ್ರೆ ಮಕ್ಳ ಜೊತೆ ಕೂತ್ಕೊಂಡು. ಯಾಕೆಂದ್ರೆ ಮೊದ್ಲೇ ಹಸ್ಬೆಂಡ್ ಟೀ ಮಾತ್ರ ಕುಡ್ಕೊಂಡು ಹೋಗಿದ್ರೆ ಆಮೇಲೆ ಬಂದು ನಾನು ಬ್ರೇಕ್ಫಾಸ್ಟ್ ನ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನನ್ನ ಮಕ್ಳ ಜೊತೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ನ ಮುಗಿಸಿದೆ. ಹೇಗಿದೆ ಅಂತ ಕೇಳಿದೆ, ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಇನ್ನು ಒಗ್ದ ಬಟ್ಟೆಗಳೆಲ್ಲ ಹಾಗೆ ಇತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ತೆಗ್ದಿಟ್ಟು, ಆ ಇವತ್ತು ಬೆಳಿಗ್ಗೆ ನಾನು ಶಾವಿಗೆ ಕೇಸರಿ ಬಾತ್ ಮಾಡಿದ್ರಿಂದ ಮಧ್ಯಾಹ್ನ ಊಟಕ್ಕೆ ಅದನ್ನು ತಿನ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ನನಗೆ ಅಂತೇಳಿ ಸಪ್ರೇಟ್ ಆಗಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ನಾನು ಪಾಲಕ್ ಸೊಪ್ಪನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನನ್ಗೊಬ್ಳಿಗೆ ಆಗಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟಿಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಸೇರಿಸ್ಕೊಂಡು ಜೊತೆಗೆ ಉಪ್ಪು ಮತ್ತು ಜಾಯಿ ಜೀರವನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸಿ ಹಿಟ್ಟನ್ನ ನಾನು ರೆಡಿ ಮಾಡಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಆ ಹಿಟ್ಟನ್ನ ರೆಡಿ ಮಾಡ್ಕೊಂಡು ನಾನು ಮತ್ತೆ ಸ್ನಾನ ಮಾಡ್ಲಿಕ್ಕೆ ಹೊರಟೆ. ಒಮ್ಮೆಲೆ ರೆಡಿಯಾಗಿ ಬಂದೆ ನೋಡಿ, ಹಿಟ್ಟು ಕೂಡ ರೆಡಿಯಾಗಿದೆ. ಸೊ ಈಗ ಇನ್ನು ನನಗೆ ಎರಡು ಚಪಾತಿ ಸಾಕಾಗುತ್ತೆ, ಹಾಗಾಗಿ ನನಗೋಸ್ಕರ ಎರಡು ಚಪಾತಿನ ನಾನು ಮಾಡ್ಕೊಂಡು ಉಳಿದ ಹಿಟ್ಟನ್ನ ತೆಗ್ದಿಟ್ಟಿದ್ದೀನಿ. ಚಪಾತಿ ಮಾಡ್ಕೊಳ್ಳುವಾಗ ನಾನು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಟಿಫನ್ ಬಾಕ್ಸ್ನ ರೆಡಿ ಮಾಡ್ಕೊಂಡು ನಾನು ಕೂಡ ಹೊರಡ್ತಾ ಇದ್ದೀನಿ ಶಾಪಿಗೆ. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ರೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮಾಡಿ. Thank you for watching.